ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ವಾಸನ್ I care ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಮೆಳ್ಳಗಣ್ಣು, ಸಿಂಟ್ ಕಣ್ಣು. ಮೆಳ್ಳ ಕಣ್ಣು ಎಂದರೆ ಎರಡು ಕಣ್ಣುಗಳು ಬೇರೆ ಬೇರೆ ದಿಕ್ಕುಗಳಲ್ಲಿ ಕಾಣುತ್ತವೆ. ಈ ಕೊರತೆಯು ಹೆಚ್ಚಾಗಿ ಶಿಶುಗಳು ಮತ್ತು ಮಕ್ಕಳಲ್ಲಿ ಕಂಡುಬರುತ್ತದೆ. ಒಂದು ಕಣ್ಣು ನೇರವಾಗಿ ನೋಡಿದಾಗ ಇನ್ನೊಂದು ಕಣ್ಣು ಹೊರಕ್ಕೆ ಒಳಮುಖವಾಗಿ ತಿರುಗಿರುತ್ತದೆ. ಕೆಲವರಿಗೆ ಇದು ಸಾರ್ವಕಾಲಿಕ ಮತ್ತು ಕೆಲವರಿಗೆ ಸಾಂದರ್ಭಿಕವಾಗಿ ನಡೆಯುತ್ತದೆ. ಆರಂಭಿಕ ಹಂತದಲ್ಲಿ ಚಿಕಿತ್ಸೆ ನೀಡದಿದ್ದಲ್ಲಿ ಕಣ್ಣು ಸೋಮಾರಿಯಾಗುವ ಮತ್ತು ದೃಷ್ಟಿ ಕಳೆದುಕೊಳ್ಳುವ ಅಪಾಯವಿದೆ. ಚಿಕ್ಕ ವಯಸ್ಸಿನಲ್ಲಿ ಕಣ್ಣಿನ ಪೊರೆಗೆ ಚಿಕಿತ್ಸೆ ನೀಡುವುದರಿಂದ ದೃಷ್ಟಿ ನಷ್ಟವನ್ನು ತಡೆಯಬಹುದು. ಕೆಲವು ಜನರು ಇದಕ್ಕೆ ಕಣ್ಣು ಅದೃಷ್ಟ ಎಂದು ತಪ್ಪು ಕಲ್ಪನೆಯನ್ನು ಹೊಂದಿದ್ದಾರೆ. ಮೆಳ್ಳ ಕಣ್ಣು ಕಾರಣಗಳನ್ನು ನಾವು ಇಲ್ಲಿ ಸೂಚಿಸಬಹುದಾಗಿದೆ. ಕುಟುಂಬದಲ್ಲಿ ಯಾರಿಗಾದರೂ ವಕ್ರೀಕಾರಕ ದೋಷವಿದ್ದರೆ, ದುರ್ಬಲ ಕಣ್ಣಿನ ಸ್ನಾಯುಗಳು, ಕಣ್ಣಿನ ಪೊರೆ ದೃಷ್ಟಿ ದೋಷದಿಂದಾಗಿ ದೃಷ್ಟಿ ಮಂದವಾಗುತ್ತದೆ. ಆಪ್ಟಿಕ್ ನರದ ತೊಂದರೆಗಳು ಯಾವುದೇ ಕಾರಣವಿಲ್ಲದೆ ಸಂಭವಿಸಬಹುದು. ಇಡಿಯೋಪಥಿಕ್. ಇತರೆ ಲಕ್ಷಣಗಳು: ವಿವಿಧ ದಿಕ್ಕುಗಳಲ್ಲಿ ನೋಡುತ್ತಿರುವ ಕಣ್ಣುಗಳು, ಒಂದು ಅಥವಾ ಎರಡು ಕಣ್ಣುಗಳಲ್ಲಿ ಕಳಪೆ ದೃಷ್ಟಿ, ಪ್ರಕಾಶಮಾನವಾದ ಬೆಳಕನ್ನು ನೋಡುವಾಗ ಒಂದು ಕಣ್ಣು ಮುಚ್ಚುವುದು, ಕೆಲವೊಮ್ಮೆ ತಲೆ ಬಾಗುವುದು, ಎರಡು ಎರಡು ದೃಷ್ಟಿ. ಚಿಕಿತ್ಸಾ ವಿಧಾನಗಳು: ಕನ್ನಡಕ ಧರಿಸುವುದು, ಕಣ್ಣಿನ ವ್ಯಾಯಾಮಗಳು, ಸಾಮಾನ್ಯ ಕಣ್ಣಿನ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ. ಕನ್ನಡಕ ಧರಿಸುವುದು: ಸರಿಪಡಿಸದ ದೃಷ್ಟಿದೋಷಗಳು ಕನ್ನಡಕಗಳ ಅಗತ್ಯಕ್ಕೆ ಕಾರಣವಾಗಬಹುದು. ಕಣ್ಣಿನ ವ್ಯಾಯಾಮಗಳು: ವಯಸ್ಕರಲ್ಲಿನ ಸ್ಕ್ವಿಂಟನ್ನು ಸಹ ಅಳವಡಿಕೆ ನೀಡಿ ಶಸ್ತ್ರಚಿಕಿತ್ಸೆಯ ಮೂಲಕ ಸರಿಪಡಿಸಬಹುದಾಗಿದೆ. ಕೆಲವು ಕಣ್ಣಿನ ವ್ಯಾಯಾಮಗಳು ಕಣ್ಣಿನ ಸುತ್ತಲಿನ ಸ್ನಾಯುಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಸಾಮಾನ್ಯ ಕಣ್ಣಿನ ಚಿಕಿತ್ಸೆ: ಎರಡೂ ಕಣ್ಣುಗಳಲ್ಲಿ ಸಮಾನ ದೃಷ್ಟಿಯನ್ನು ಸೃಷ್ಟಿಸಲು ಕಣ್ಣಿನ ಚಲನೆಯನ್ನು ಸುಧಾರಿಸಿ ಸೋಮಾರಿ ಕಣ್ಣು ಎಂಬ ಸ್ಥಿತಿಯನ್ನು ತಡೆಗಟ್ಟಲು ಈ ಚಿಕಿತ್ಸೆಯನ್ನು ಕೈಗೊಳ್ಳಲಾಗುತ್ತದೆ.
Doctor Parul Priyamvada from Vasan Eye Care Group of Hospitals. Uh, today we are having a press meet here to discuss and uh, raise awareness regarding squint, or uh, what we call strabismus, or commonly referred to as cross-eyed. Uh, this is a condition of the eye where there is a misalignment between both the eyes. Like here, one eye is looking straight and the other eye is not looking straight, looking which is deviated upward, outward, downward or inward. So this condition can present at any age group. We see it commonly in children, and there are many causes which can uh, uh, cause this squint. There are certain things about which we want to read, uh, raise awareness is we want to like uh, address the common misconceptions that we have in our society regarding squint. A lot of people in our society believe that squint is a cosmetic problem and it need not be treated till the child grows up. Grows up. Many also consider it as a lucky charm, but it's unfortunately it's not like that. Squint can cause decreased vision. Sometimes it is a, it is, uh, the squint occurs because there is a uh, there is less vision.
And uh, we need to address it as fast as possible. We shouldn't wait till the child grows up to treat that squint. So we'll discuss about, we want to raise awareness, uh, and uh, at Vasan Eye Care we have all facilities to treat squint. Uh, we have various treatment modalities. Sometimes we treat squint just by glasses or giving prism glasses or a- advising certain eye exercises, and sometimes we will have to proceed for surgery. Surgery also in squint is a very safe and predictable option, and it should be done at the earliest if it is advised. So we'll discuss more about this. Thank you.
Doctor Nishant uh, from Vasan Eye Hospitals. As already explained by madam that uh, squint is, is a completely treatable condition. As considered and ಅಂದರೆ ನಮ್ಮೂರ್ ಕಡೆ ಸ್ಕ್ವಿಂಟ್ನ ಎಲ್ಲ ಅದೃಷ್ಟ ಅಂತ ಹೇಳ್ತಾರೆ. ಯಾರಿಗೆ ಸ್ಕ್ವಿಂಟ್ ಇದೆ ಅದು ಅದೃಷ್ಟ ಅಂತ ಹೇಳ್ತಾರೆ. ಯಾಕಂದ್ರೆ ಹಳೆ ಕಾಲದಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಇರಲಿಲ್ಲ. ಅದಕ್ಕಾಗಿ ಜನ ನಮ್ಮ ದೊಡ್ಡವರು ಅದಕ್ಕೆ ಮೆಲ್ಗನ್ ಇರೋರ್ಗೆ ಬೇಜಾರಾಗಬಾರ್ದು ಅಂತ ಮೆಲ್ಗನ್ ಇರೋರು ಅದೃಷ್ಟ ಅಂತ ಹೇಳ್ತಾರೆ. ಆದ್ರೆ ಮೆಲ್ಗನ್ ಇರೋರ್ಗೆ ಒಂದು ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ ಇರಲ್ಲ. ಸೊ ಸ್ಕ್ವಿಂಟ್ ಇರೋ ಪೇಷಂಟ್ಸ್ನ it is completely treatable. ಅದು ಏನು ಪ್ರಾಬ್ಲಮ್ ಇದೆ ಅಂತ ಕಣ್ಣಿಡ್ದು ಅದನ್ನ ಹಂಡ್ರೆಡ್ ಪರ್ಸೆಂಟ್ ಟ್ರೀಟ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ಟ್ರೀಟ್ ಮಾಡಿ ಅವ್ರ ಕಣ್ಣ ಸ್ಟ್ರೇಟ್ ಮಾಡ್ಬೋದು. ಆ್ಯಂಡ್ ಸಮ್ಟೈಮ್ಸ್ ಸರ್ಜರಿ ಏನೂ ಬೇಕಾಗಿರಲ್ಲ, ಜಸ್ಟ್ ಕರೆಕ್ಟ್ ಗ್ಲಾಸ್ ಪವರ್ ಕೊಟ್ರು ಅದು ಸರಿ ಆಗುತ್ತೆ. ಸೊ ನಮ್ಮ ವಾಸನ್ ಐ ಹಾಸ್ಪಿಟಲಲ್ಲಿ ಎಲ್ಲ ಥರ ಫೆಸಿಲಿಟೀಸ್ ಇದೆ and the results are also promising. So I request everyone to create awareness about squint and uh, visit pediatric ophthalmologist for management.